ಸರ್ಕಾರಿ ನೌಕರರು ವೃತ್ತಿ ಪಾವಿತ್ರ್ಯತೆ ಮರೆತು ದಂಧೆಯಲ್ಲಿ ತೊಡಗಿಸಿಕೊಂಡವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
Vijayapura ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರಿ ವೃತ್ತಿಯಲ್ಲಿದ್ದು ಪಾವಿತ್ರ್ಯತೆಯನ್ನ ಮರೆತು ಭೂ ಮಾರಾಟ ದಂಧೆ ಸೇರಿದಂತೆ ಇನ್ನಿತರ ದಂಧೆಗಳಲ್ಲಿ ತೊಡಗಿರುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು.
ಆತ್ಮೀಯ ಎಲ್ಲ ಮಾಧ್ಯಮದ ಬಂಧುಗಳಿಗೆ ನಮಸ್ಕಾರಗಳನ್ನು ಹೇಳುತ್ತಾ, ಇಂದಿನ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ, ನನ್ನ ಕಳಕಳಿಯ ವಿನಂತಿ ಮತ್ತು ನನ್ನ ಕೊರಗು ಏನಂತಂದ್ರೆ, ಮಾನ್ಯ ಜಿಲ್ಲೆ ಉಸ್ತುವಾರಿ ಸಚಿವರಲ್ಲಿ ನನ್ನ ಮನವಿ ಅದ. ಇತ್ತೀಚೆಗೆ ಕೆಲವು ಶಿಕ್ಷಕರು ಏನು ಈ ಲ್ಯಾಂಡ್ ಮಾಫಿಯಾದು ಈ ಪ್ಲಾಟ್ಗಳ ದಲ್ಲಾಳಿ ಏನ್ ಮಾಡಾಕತ್ತಾರ, ಬಹಳ ಮನಸ್ಸಿಗೆ ನೋವಾಗ್ಯದ. ನೀವು ಈ ಜಿಲ್ಲೆಯ ಅಭಿವೃದ್ಧಿಯ ಕನಸು ಕಾಣೋದ್ರ ಜೊತೆಗೆ ವೃಕ್ಷ, ನೀರು ಮತ್ತು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು ಲಕ್ಷ ಎಲ್ಲ ಕೋಟಿಗಟ್ಟಲೆ ಖರ್ಚು ಮಾಡಾಕತ್ತೀರಿ. ಆದ್ರೆ ನಿಮ್ಮೆಲ್ಲ ಸುತ್ತಮುತ್ತಿರುವ ಕೆಲವು ಶಿಕ್ಷಕರು ದಿನಾ ಬೆಳಗಾದ್ರೆ ಟಾರ್ಚ್ ಅಂಗಿ ಹಾಕೊಂಡು ಪ್ಲಾಟ್ ಕೊಡಿಸುವ ವ್ಯವಹಾರನ್ಯಾಗ ಬಿಜಿ ಆಗ್ಯಾರ. ಅವ್ರು ಒಂದೇ ಒಂದಿನ ಶಾಲೆಗೆ ಹೋಗಂಗಿಲ್ಲ. ತಿಂಗಳದಾಗ ಒಂದ್ ಸಾರಿ ಎರಡ್ ಸಾರಿ ಹೋಗಿ ತಮ್ಮ ಹಾಜರಿ ಪುಸ್ತಕಕ್ಕೆ ಸಹಿ ಮಾಡಿ ಬರಾಕತ್ತಾರ. ಇದೇ ರೀತಿ ಮುಂದುವರೆದ್ರೆ ಬರುವಂತ ದಿನಗಳೊಳಗೆ ನಮ್ಮ ಜಿಲ್ಲೆಯ ಶಿಕ್ಷಣದ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗ್ತದೆ, ಮತ್ತು ಅಲ್ಲಿ ಶಿಕ್ಷಣ ಕಲಿತಕ್ಕಂಥ ವಿದ್ಯಾರ್ಥಿಗಳು ಬಹಳ ಶ್ರೀಮಂತ ಕುಟುಂಬ ಸೇರಿದವರ ಇರಂಗಿಲ್ಲ. ಮಧ್ಯಮ ವರ್ಗದ ಬಡವರು ಸ್ಕೂಲ್ ಹೋಗ್ಬೇಕು, ನಮ್ಮ ಮಕ್ಕಳು ಶಾಲೆ ಕಲಿಬೇಕು, ಶಾಣ ಇರ್ಬೇಕಂತೇಳಿ ಕುಟುಂಬಗಳು ಕನ್ನಡ ಶಾಲೆಗೆ, ಸರ್ಕಾರಿ ಶಾಲೆಗಳಿಗೆ ಪ್ರವೇಶವನ್ನು ತಗೋತಾರೆ. ಆದ್ರೆ ಅಲ್ಲಿ ಪರಿಸ್ಥಿತಿ ಇತ್ತೀಚಿನ ದಿನಗಳಲ್ಲಿ ನೋಡಿದ್ರೆ 8-10 ಹುಡುಗರು ಇರ್ಲಾಕತ್ತಾವ ಒಂದೊಂದು ಶಾಲೆ ಒಳಗೆ. ಮತ್ತಷ್ಟು ಶಾಲೆ ಒಳಗೆ ನೂರಾರು ಸಂಖ್ಯೆ ಅದ. ಅಲ್ಲಿ ಸಾಕಷ್ಟು ಪ್ರಾಮಾಣಿಕವಾಗಿ ಶಾಲೆ ಶಿಕ್ಷಕರು ಪ್ರತಿದಿನ ಶಾಲೆ ಬೆಳಗ್ಗೆ ಎದ್ದು ಸಾಯಂಕಾಲವರೆಗೆ ಶಾಲೆ ಒಳಗಿರ್ತಾರೆ. ಆ ಎಲ್ಲ ಶಿಕ್ಷಕರಿಗೆ ನಾನು ಹಣೆ ಮಾಡಿದ್ದು ನಮಸ್ಕರಿಸುತ್ತೇನೆ. ಆದ್ರೆ ಕೆಲವು ಶಿಕ್ಷಕರು ಬೆರಳೆಣಿಕೆಯಷ್ಟು ಶಿಕ್ಷಕರದಿಂದ ಜಿಲ್ಲೆ ಒಳಗೆ ಎಲ್ಲೋ ಒಂದ್ ಕಡೆ ಶಿಕ್ಷಕರ ಮೌಲ್ಯ ಮತ್ತು ಶಿಕ್ಷಣದ ಮೌಲ್ಯ ಎರಡೂ ಕುಸಿಲಾಕತ್ತದ ಅಂತ ಹೇಳಕ್ ನನಗೆ ಬಹಳ ದುಃಖ ಅನಿಸ್ತದ. ಇವತ್ತ ಮಾನ್ಯ ಉಸ್ತುವಾರಿ ಸಚಿವರಲ್ಲಿ ಕಳಕಳಿ ವಿನಂತಿ ಏನಂತಂದ್ರೆ, ದಯವಿಟ್ಟು ಆ ಎಲ್ಲ ನಿಮ್ಮ ಹಿಂದಿರತಕ್ಕಂತ ಎಲ್ಲ ಶಿಕ್ಷಕರನ್ನ ಹೊಡೆದೋಡಿಸಿ ಶಾಲೆ ಕಲಿಸ್ಲಾಕ ಕಳಿಸ್ರಿ ಅವ್ರಿಗೆ ದಯವಿಟ್ಟು. ಅವ್ರು ಇತ್ತೀಚಿನ ದಿನಗಳೊಳಗೆ ಇಲ್ಲಿ ಗಾಂಧಿನಗರ್ ಮತ್ತು ಯೋಗಾಪುರ ರೋಡಿಗೆ ಹೊಸನಗರ ಅಂತ ಹೇಳಿ ಒಂದು ಒಬ್ರು ಯಾರೋ ಡೆವಲಪರ್ಸ್ ಲೇಔಟ್ ಮಾಡ್ತಾರೆ. ಅಲ್ಲಿ ಹೋಗಿ ಒಂದಿಟ್ಟು ಶಿಕ್ಷಕರು, ನಾವು ಇಟ್ಟು ಶಿಕ್ಷಕರ ಪ್ಲಾಟ್ ಕೊಡಿಸ್ತೀವಿ, ಅಲ್ಲಿ ಅವ್ರ ಜೋಡಿ ಕಮಿಷನ್, ಆಮೇಲೆ ದಲ್ಲಾಳಿತನ, ಏಜೆಂಟ್ಗಿರಿ ಮಾಡೋದು, ಶಿಕ್ಷಕರಿಗೆ ಪ್ಲಾಟ್ ಕೊಡಿಸ್ತೀನಿ ಅನ್ನೋದು, ಇವೆಲ್ಲ ಭಾಳ ಆಗ್ಯಾವು. ಬರಟಿಗಿ ರೋಡಿಗೆ ಒಂದು ಯಾರ್ದೋ ಪಾಪದ ಲೇಔಟ್ ಅವ್ರ ಜೋಡಿ ಅಗ್ರಿಮೆಂಟ್ ಮಾಡ್ಕೊಂಡು ತಾವು ಪಾಂಪ್ಲೆಟ್ ಮಾಡ್ಕೋತಾರ.
Teachers and government employees Chanakya layout ಅಂತ ಹೇಳಿ ಮಾಡ್ಕೋತಾರೆ. ಅದ್ರೊಳಗೆ ನೋಡ್ರಿ ಎಷ್ಟು ಶಾಣೆತನ ಅಂದ್ರೆ, KCSR rule ಒಳಗೆ ಎಲ್ಲಿ ಸರ್ಕಾರಿ ನೌಕರ ಬೇರೆ ಬಿಸ್ನೆಸ್ ಮಾಡಬಾರ್ದು, ದಂಧೆ ಮಾಡಬಾರ್ದು ಅಂತ ಐತಿ. ಆ KCSR ನ ಗಾಳಿಗೆ ತೂರಿ ತಮ್ಮ ಮಕ್ಕಳ ಹೆಸರು ಹಾಕ್ತಾರ ಅವ್ರು. ಮಕ್ಕಳು ಹಳೆಗಳು ಹೆಸರು ಹಾಕೊಂಡು ಇಂಥ ಲೇಔಟ್ ಇಲ್ಲದಾವು, ನಿಮಗೆ ಕಡಿಮೆ ಬೆಲೆ ಒಳಗೆ ಕೊಡಿಸ್ತೀವಿ, ನಿಮಗೆ ಒಂದ್ ವೇಳೆ ಲೋನ್ ಬೇಕಾದ್ರೆ ನಮ್ಮ JOCC ಬ್ಯಾಂಕಿನಾಗ ಲೋನ್ ಕೊಡಿಸ್ತೀವಿ ಅಂತೇಳಿ ಅಲ್ಲಿ ಲೋನ್ ಕೊಡಿಸೋದು, ಪ್ಲಾಟ್ ಕೊಡಿಸೋದು, ಅವ್ರಿಗೆ ದಿನನಿತ್ಯದ ಕೆಲಸ ಇದೇ ಆಗ್ಯದ. ಕಾರಣ ಇಷ್ಟೇ, ಈ ಜಿಲ್ಲೆ ಒಳಗ ಒಂದು ಕಳಕಳಿ ಮನವಿ ಏನಂದ್ರೆ, ನಂದು ನಮ್ಮ ಹುಡುಗರು ನಮ್ಮ ಶಾಲೆ, ನನ್ನ ತಮ್ಮನ ಮಕ್ಕಳದೆಲ್ಲ ಕನ್ನಡ ಶಾಲೆಗೆ ಹೋಗ್ತಾರೆ. ಹಿಂಗೆ ಆಯ್ತಂದ್ರ ಕನ್ನಡ ಶಾಲೆ ಒಳಗ ಆ ಮೌಲ್ಯ ಉಳಿಯಂಗಿಲ್ಲ. ಕನ್ನಡ ಶಾಲೆಗಳು, ಸರ್ಕಾರಿ ಶಾಲೆಗಳು ಬಹಳ ದಿನಗಳು ಉಳಿಯಂಗಿಲ್ಲ. ಇನ್ನು 5 ವರ್ಷ 10 ವರ್ಷ ಆದ್ರೆ ಎಲ್ಲ ಬಂದ್ ಆಗ್ತಾವು. ಯಾಕಂದ್ರೆ ಬೆರಳೆಣಿಕೆಯಷ್ಟು ಶಾಲೆಗಳು ಉಳ್ದಾವು. ಅವಕ್ಕೂರು ಬಹಳ ಕಳಕಳಿ ವಿನಂತಿ ಅದ ನನ್ನ ಉಸ್ತುವಾರಿ ಸಚಿವರಲ್ಲಿ, ನೀವೆಲ್ಲ ಕೋಟಿಗಟ್ಟಲೆ ಖರ್ಚು ಮಾಡಿ ಎಲ್ಲ ಕನ್ನಡ ಶಾಲೆ ಒಳಗೆ ಸ್ಮಾರ್ಟ್ ಕ್ಲಾಸ್ ಮಾಡಕತ್ತೀರಿ, ಆದ್ರೆ ಶಾಲೆಗೆ ಶಿಕ್ಷಕರು ಹೋಗಂಗಿಲ್ಲ ಅಂದ್ರೆ ಪರಿಸ್ಥಿತಿ ಎಲ್ಲಿಗೆ ಬಂದ ಇದು? ಇನ್ನು ಉಳಿದ ಕೆಲವೊಂದು ಶಿಕ್ಷಕರು, ಸಾವಿರಾರು ಶಿಕ್ಷಕರು ಪ್ರತಿನಿತ್ಯ ಶಾಲೆಗೆ ಹೋಗ್ತಾವ. ಇವ್ರಿಷ್ಟೇ ಶಾಲೆಗೆ ಹೋಗ್ತಾರೆ ಶಿಕ್ಷಕರು, ಅವ್ರು ಇವ್ರಿಷ್ಟೇ ಯಾಕೆ ಇದನ್ನ ಮಾಡಾಕತ್ತಾರ? ದಯವಿಟ್ಟು ಇವ್ರನ್ನ ಶಾಲೆಗೆ ಕಳಿಸುವಂತ ವ್ಯವಸ್ಥೆ ಆಗ್ಬೇಕಂತೇಳಿ ಅವರಲ್ಲಿ ಕಳಕಳಿ ವಿನಂತಿ ನಮ್ಮ ಉಸ್ತುವಾರಿ ಸಚಿವರ. ಇಲ್ಲ, ಅದಕ್ಕೊಂದು ಸರ್ಕಾರದ ಮಾನ್ಯತೆ ಅದು. KCSR ನಾಗ ಏನದಂದ್ರೆ, ನೀವು ಬಿಸ್ನೆಸ್ಸೇ ಮಾಡ್ತಿದ್ರಿ ಅಂದ್ರೆ ನಿಮ್ಮ ಸಂಬಂಧಪಟ್ಟ ಇಲಾಖೆಯಿಂದ ಸರ್ಕಾರದ KCSR ಮಾನ್ಯತೆ ಪಡಿಬೇಕು. ಆ ಮಾನ್ಯತೆ ಪಡೆದಿದ್ರೆ ನಂದೇನು ತೊಂದರೆ ಇಲ್ಲ
ಈಗ ಯಾವ ಶಿಕ್ಷಕರ ಮೇಲೆ ನೀವು ಅಧಿಕೃತವಾಗಿ ಯಾವ ಮಾಡಿದರೆ, ಏನೇನು ಮಾಡಿದರೆ, ಏನೇನು ಮಾಡಿದರೆ
ಸರ್.
ವೇಗಾಗಿ ಮಾತಾಡಿದ್ರು ಯಾವ ಶಿಕ್ಷಕರು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ.
ನನಗ್ ಕಂಡು ಬಂದಿದ್ದು ಒಂದ್ ಇಬ್ಬರು ಶಿಕ್ಷಕರು ಕಂಡು ಬಂದಾರ ಸರ್. ಅದ್ರ ಬಗ್ಗೆ ನಾನೇ ಮಾನ್ಯ ಉಪಲೋಕಾಯುಕ್ತರಿಗೆ ದೂರನ್ನ ಕೊಟ್ಟಿದ್ದೀನಿ. ಇಬ್ಬರು ಮೂರು ಮಂದಿ ಶಿಕ್ಷಕರು, ಅರ್ಜುನ್ ಲಮಾಣಿ ಅವರು, ಹನುಮಂತ ಕೊಣದಿ ಅವರು ಮತ್ತು ರವಿ ಉಗಾರ್ ಅಂತ. ಇವ್ರ ಬಗ್ಗೆ ಐತಿ. ಅದನ್ನ ಮೊನ್ನೆ ಲೋಕಾಯುಕ್ತರಿಗೆ ಮನವಿಯನ್ನು ಕೊಟ್ಟೀನಿ. ಲೋಕಾಯುಕ್ತರು ತಮ್ಮ SP ಅವರಿಗೆ ಸೂಚನೆ ನೀಡಿದ್ದಾರೆ, ಈ ತಕ್ಷಣ ಇದನ್ನ ಏನಾದ್ರು ತನಿಖೆ ಮಾಡಿ ವರದಿ ಕೊಡ್ಬೇಕಂತ ಹೇಳ್ಯಾರ. ಅಲ್ಲ ಸರ್, ನನಗೆ ಅವ್ರ ದಾಖಲೆ ಸಿಕ್ಕರೆ ಅವ್ರದ್ದು ನಾವು ಹೆಸರು ಪ್ರಸ್ತಾಪನೆ ಮಾಡ್ತೇನೆ. ಅದನ್ನ ದಯವಿಟ್ಟು ತಾವು ಅದನ್ನ ತನಿಖೆ ಮಾಡ್ರಿ. ಅಲ್ಲಲ್ಲ ರೀ, ನಾ ಹಂಗ ಒಂದ್ ವೇಳೆ ಖಂಡಿತವಾಗಿಯೂ ಹೋರಾಟ ಮಾಡ್ತೇನೆ ಸರ್. ಸಾಧ್ಯನೇ ಇಲ್ಲ ಸರ್, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ನೀವು ಒಂದ್ ವೇಳೆ ಹೇಳಿದ್ದೆ ಖರೆ ಆಯ್ತಂದ್ರೆ ನಾ ಇವತ್ತಿಗೆ ಹೋರಾಟ ಮಾಡಿ ಅವ್ರಿಗೆ ಶರಣ ಆಗ್ತೀನಿ, ಹೋರಾಟ ಬಂದ್ ಮಾಡಿ. ಹಾ, ಅಲ್ಲ ಸರ್, ಗಾಳಿ ಸುದ್ದಿ ಈಗ ನಾಳೆಗೂ ಹೇಳ್ತಾರ ಅವ್ರು. ಗಾಳಿ ಸುದ್ದಿ ಬೇಡ. ನನಗೆ ನಾನು ಇಷ್ಟೇ ನನ್ನ ವಿನಂತಿ.
ಎರಡು ಶರಣವ್ರೆ ಕೇಳ್ತಾರೆ. ಅವ್ರು ಹೇಳ್ತಾರೆ, ನೀವು ಈ ತರದ ಪ್ರಶ್ನೆ ಮಾಡೋದಕ್ಕೆ ನೀವು ಡಿಮ್ಯಾಂಡ್ ಇಟ್ಟಿದ್ದ ಆಗಿಲ್ಲ ಅನ್ನೋದು ಕಾರಣಗಳಿಲ್ಲ.
ಸಮರ್ಥಿಸ್ತದೆ ಬಿಟ್ಟರೆ.
ಸರ್, ಸಂಪೂರ್ಣವಾಗಿ ಅಲೆಗಳ್ತೀನಿ. ಒಂದ್ ವೇಳೆ ಹಂಗೇನ್ ಇದನ್ನ ಲೋಕಾಯುಕ್ತಗೆ ಅರ್ಜಿ ಮಾಡಿ ಅವ್ರ ಮ್ಯಾಗ ಇದು ಮಾಡ್ತಿದ್ದಿಲ್ಲ. ಆಮೇಲೆ ಇನ್ನೂ ಒಂದು ವಿನಂತಿ, ತಕ್ಷಣ ಲೋಕಾಯುಕ್ತವರು ಸೂಕ್ತ ಇದನ್ನ ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕಂತ ಸಹಿತ ಆಗ್ರಹ ಮಾಡ್ತೀನಿ ನಾನು. ಸರ್, ಶಿಕ್ಷಣ ಸಚಿವರು ಕೇವಲ ಶಿಕಾರಿಪುರಕ್ಕ ಮತ್ತು ಬೆಂಗಳೂರಿಗೆ ಸೀಮಿತ ಆಗ್ಯಾರ. ಉತ್ತರ ಕರ್ನಾಟಕದಾಗ ಭಾಗದಾಗ ಬಂದು ಈ ಕನ್ನಡ ಶಾಲೆಗಳು ದುರಸ್ತಿ ಆಗಿರ್ಬೋದು, ಶಿಕ್ಷಣದ ಮೌಲ್ಯ ಆಗಿರ್ಬೋದು, ಅವ್ರಿಗೆಲ್ಲಿ ಕಳಕಳಿ ಅದ್ರಿ ಇವತ್ತ? ಹಾ ಸರ್. ಇಲ್ಲ ಸರ್, ಒಂದು 15 ದಿವಸ ಆಯ್ತು ಸರ್, ಇನ್ನೂ ಏನೋ ತನಿಖೆ ನನಗೆ ಕಾಣೋಲ್ದು. ನಾನು ಮೊನ್ನೆ BU ಅವ್ರಿಗೆ ಕೇಳಿದ್ನಿ, ಹಿಂಗ್ರಿ ಒಂದು ಅರ್ಜಿ ಕೊಟ್ಟಿದ್ದ ತನಿಖೆ ಅದು ಎಲ್ಲಿಗೆ ಬತ್ರಿ, ನೀವೇನ್ರಿ ಶಾಲೆಗೆ ವಿಸಿಟ್ ಮಾಡ್ರಿ? ಇಲ್ಲ, ಇನ್ನೂ ನಮ್ಗೇನು ಕರ್ದಿಲ್ಲ ಅವರು, ಎನ್ಕ್ವೈರಿ ಮಾಡಿಲ್ಲ ಅಂತ ಹೇಳಿದ್ರು. ಒತ್ತಾಯ ಆಯ್ತು ಸರ್. ಹಾ, ಸಂಪೂರ್ಣವಾಗಿ ಇದನ್ನ ದಂಡಿಗೆ ಹಚ್ತೀನಿ ಸರ್. ಈಗ ನಾನು ಸರ್ ಇರ್ಬೋದು ಸರ್, ಬಹಳಷ್ಟು ಜನ ಇರ್ಬೋದು. ನನಗೆ ಈ ಒಂದು ಪಾಂಪ್ಲೆಟ್ನ್ಯಾಗ ಇಬ್ಬರು ಹೆಸರು ಕಂಡು ಬಂದದ. ಆಮೇಲೆ ಈ ಬಬಲೇಶ್ವರ ನಾಕಾದಾಗ ಒಬ್ಬರು ಬಬಲೇಶ್ವರ ತಾಲೂಕಾದ ಏನ ಶಿಕ್ಷಕರ ಸಂಘದ ಏನ ಅದಾರ ರವಿ ಅವರು ಮಾಡಾಕತ್ತಾರ. ಅಲ್ಲ, ಅದನ್ನೇ ತನಿಖೆ ಮಾಡ್ರಿ ಅಂತ ಹೇಳು ಸರ್ ನಾ. ಇಲ್ಲ ಸರ್, ಇವ್ರದ್ದು ಡೆವಲಪರ್ಸ್ಗಳ ಕಡೆ ಮಾತಾಡ್ಕೋತಾರೆ ಇವ್ರು. ನಾ ಇಷ್ಟು ಪ್ಲಾಟ್ಗಳ ಡೆವಲಪರ್ಸ್ಗಳ ಜೊತೆ ಇವ್ರು ಮಾತುಕತೆ ಮಾಡ್ಕೋತಾರ. ನಾ ಒಂದ್ 50 ಪ್ಲಾಟು, 100 ಪ್ಲಾಟು, 150 ಪ್ಲಾಟು ನಾ ಮಾರಿಸ್ತೀನಿ, ನನಗೆ ಎಷ್ಟು ಪರ್ಸೆಂಟೇಜ್ ಕಮಿಷನ್ ಕೊಡ್ತೀರ ಅಂತ ಕೇಳ್ತಾರ. ಆ ಪ್ರಕಾರ ಡೆವಲಪರ್ಸ್ಗಳಿಗೆ ಏನಾಗ್ಯದ್ರಿ, ಪ್ಲಾಟ್ಗಳು ಹೋದ್ರೆ ಸಾಕಾಗಿರ್ತದ, ಅವ್ರು ಕಂಡಪಟ್ಟಿ ಖರ್ಚು ಮಾಡಿ ಅವ್ರು ಮಾಡಿರ್ತಾರ. ಇಂಥ ಈಸಿ 100-150 ಪ್ಲಾಟ್ ಹೋದ್ವು ಅಂದ್ರೆ ನಮ್ಗೆ ಅನುಕೂಲ ಆಕತಿ ಅಂತೇಳಿ ಇವ್ರಿಗೆ ಕಮಿಷನ್ ಕೊಟ್ಟು ಅವ್ರು ತಮ್ಮ ಪ್ಲಾಟ್ಗಳು ಮಾರಾಟ ಮಾಡ್ಕೊಳಕತ್ತಾರ. ಇವ್ರು ಡೆವಲಪ್ಮೆಂಟ್ ಮಾಡಾಕ ಮಾರಾಟ ಮಾಡ್ತಾರೆ ಸರ್. ಅವ್ರು ಪ್ರಾಮಾಣಿಕವಾಗಿ ಶಿಕ್ಷಕರಿಗೆ ಕೊಡ್ಸಿದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಶಿಕ್ಷಕರ ಕಾಯ್ದೆ ಒಳಗೆ ಈ ದಲ್ಲಾಳಿ ದಂಧೆ ಮಾಡಬಾರ್ದಂತ ಐತ್ರಿ. ಅವ್ರು ಕಮಿಷನ್ ತೋತಾರ ಅವರು ಡೆವಲಪರ್ಸ್ಗಳ ಬಲ್ಲಿ. ಈ ಕೊಡ್ತೀನಿ ಸರ್, ಬರುವಂತ ದಿನಗಳೊಳಗೆ ಅದನ್ನ ತನಿಖೆ ಮಾಡ್ತಾರೆ ಲೋಕಾಯುಕ್ತರು, ತಮ್ಮ ಮುಂದೆ ಅದನ್ನೆಲ್ಲ ತನಿಖೆ ಇಡ್ತೀನಿ ಸರ. ಈ ಒಂದ್ 3-4 ಕಡೆ ಮಾಡ್ಯಾರ ಸರ್ ಇವ್ರು. ಈಗ ಬಬಲೇಶ್ವರ ಪ್ಲಾಟ್ ಇಲ್ಲಿ ಬಬಲೇಶ್ವರ ನಾಕ ಬಲ್ಲಿ ಲೇಔಟ್ ಹಾಕ್ಯಾರ. ಈ ಹೊಸನಗರ ಅಂತೇಳಿ ಯೋಗಾಪುರ ಗಾಂಧಿನಗರ ಬಲ್ಲಿ ಲೇಔಟ್ ಮಾಡ್ಯಾರ, ಬರಟಿಗಿ ರೋಡಿಗೆ ಮಾಡ್ಯಾರ.
ನಮಸ್ಕಾರ ವೀಕ್ಷಕರೇ, ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದರೆ ಇವರನ್ನು ಸಂಪರ್ಕಿಸಿ. ಪಂಡಿತ್ ಜಿ.ವಿ. ಭಟ್ಟರ್. ಪ್ರೀತಿಯಲ್ಲಿ ಮೋಸ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು ಲವ್ ಮ್ಯಾರೇಜ್ ಸಮಸ್ಯೆ ಇದೆಯಾ? ನಂಬಿದವರಿಂದ ಮೋಸ ಹೋಗಿದ್ದೀರಾ? ಸ್ತ್ರೀ ಪುರುಷ ವಶೀಕರಣ ಆಗಬೇಕೆ? ಗಂಡ ಹೆಂಡತಿ ಜಗಳವೇ? ಜೀವನದಲ್ಲಿ ನೆಮ್ಮದಿ ಇಲ್ಲವೇ? ಹಾಗಾದರೆ ನಮ್ಮ ಗುರುಜಿ ಅವರಿಗೆ ಇಂದೇ ಕರೆ ಮಾಡಿ ಹಾಗೂ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆಯಿರಿ. ನಿಮ್ಮ ಒಂದು ಕರೆಯು ನಿಮ್ಮ ಇಡೀ ಜೀವನವನ್ನು ಬದಲಾಯಿಸಬಹುದು. ತಡ ಮಾಡದೆ ಇಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ 8971699826.